ಇನ್ನು ರಾಶಿ ಪ್ರಕಾರ ಯಾರಿಗೆ ಏನು, ಇದು ಸಾಮಾನ್ಯ ಸಂಗತಿ. ಇದನ್ನು ಸ್ಪಷ್ಟವಾಗಿ ತಿಳಿಸುವ ಉದ್ದೇಶ ಆ ಕಾರಣದಿಂದ ಹೇಳ್ತಾ ಇದ್ದೀನಿ. ಕೆಲವು ರಾಶಿಗಳಿಗಷ್ಟೇ ಸ್ವಲ್ಪ ಅಶುಭವನ್ನು ಹೇಳಿದೆ. ಯಾವ್ಯಾವ ರಾಶಿಗಳಿಗೆ ಅಂದರೆ ಜನ್ಮ ರಾಶಿಯಾಗಿರ್ತಕ್ಕಂಥ ಕುಂಭರಾಶಿಗೆ. ನಂತರ ವ್ಯಯಸ್ಥಾನ, ನಿಮ್ಮ ರಾಶಿಯಿಂದ ವ್ಯಯದಲ್ಲಿ ಗ್ರಹಣ ಸಂಭವಿಸಿದರೆ, ಉದಾಹರಣೆಗೆ ಮೀನರಾಶಿ, ಮೀನರಾಶಿಯಿಂದ ವ್ಯಯಸ್ಥಾನ ಯಾವುದು? ಕುಂಭ, ಅಲ್ಲಿ ಗ್ರಹಣ ಸಂಭವಿಸುತ್ತೆ. ಈ ಕಾರಣದಿಂದಾಗಿ ಮೀನರಾಶಿಯವರಿಗೆ ಸ್ವಲ್ಪ ತೊಂದರೆ. ಅಶುಭ ಫಲವನ್ನು ನೋಡುವಾಗ ನಿಮ್ಮ ರಾಶಿಯಿಂದ ಎಂಟನೇ ಮನೆಯಲ್ಲಿ ಗ್ರಹಣ ಸಂಭವಿಸಿದರೆ, ಅಂದರೆ ಅದು ಕರ್ಕಟಕ ರಾಶಿ. ಕರ್ಕಟಕ ರಾಶಿಯವರಿಗೆ ಅಷ್ಟಮದಲ್ಲಿ ನಿಮ್ಮ ರಾಶಿಯಾಧಿಪತಿ ಚಂದ್ರ, ಹೀಗಾಗಿ ನಷ್ಟ, ದುಃಖ, ಖಿನ್ನತೆ, ವ್ಯಥೆ, ನೋವು ಇವುಗಳನ್ನೆಲ್ಲ ಹೇಳ್ತಾ ಇದೆ. ಕರ್ಕಟಕ ರಾಶಿಯವರು ಬಹಳ ಎಚ್ಚರಿಕೆಯಿಂದ ಇರಬೇಕು. ಸೋಲು, ಮುಖಭಂಗ, ಅವಮಾನ ಇಂಥ ಫಲಗಳನ್ನು ಹೇಳಿದೆ. ಹೀಗಾಗಿ ಎಚ್ಚರ ವಹಿಸಬೇಕಾಗತ್ತೆ. ಇನ್ನು ನಿಮ್ಮ ರಾಶಿಯಿಂದ ನಾಲ್ಕನೇ ಮನೆ ಅಂದರೆ ವೃಶ್ಚಿಕ ರಾಶಿಯಿಂದ ನಾಲ್ಕನೇ ಮನೆ ಕುಂಭ. ಹೀಗಾಗಿ ವೃಶ್ಚಿಕ ರಾಶಿಯವರಿಗೆ ಸ್ವಲ್ಪ ತೊಡಕನ್ನು ಹೇಳ್ತಾ ಇದೆ. ಕುಂಭರಾಶಿಯವರಿಗೆ ಏನಾಗುತ್ತೆ ಅಂತಂದರೆ ಆರೋಗ್ಯ ವ್ಯತ್ಯಾಸ ಉಂಟಾಗೋದು ಪ್ರಧಾನ. ಸ್ತ್ರೀಯರಿಗೆ ಸ್ವಲ್ಪ ಆರೋಗ್ಯದಲ್ಲಿ ವ್ಯತ್ಯಾಸ ಆಗ್ತಕ್ಕಂಥದ್ದು, ಸ್ವಲ್ಪ ಮಟ್ಟಿಗೆ ವೃತ್ತಿಯಲ್ಲಿ ತೊಡಕುಗಳು, ಕೆಡುಕು ಸಂಭವಿಸ್ತಕ್ಕಂತಹ ಸಾಧ್ಯತೆಗಳು, ಹಣಕಾಸಿನ ಕುಟುಂಬದ ವಿಚಾರದ ಸ್ವಲ್ಪ ಘರ್ಷಣೆಗಳು, ಪ್ರಯಾಣ ವಿಚಾರಗಳಲ್ಲಿ ಸ್ವಲ್ಪ ಎಚ್ಚರಿಕೆ ತಗೋಬೇಕು, ಇವುಗಳನ್ನೆಲ್ಲ ಹೇಳ್ತಾ ಇದೆ. ಮೀನರಾಶಿಯವರಿಗೆ ಅತ್ಯಧಿಕ ವ್ಯಯ, ಸ್ವಲ್ಪ ಶರೀರಕ್ಕೆ ಪೆಟ್ಟು ಬೀಳ್ತಕ್ಕಂತಹ ಸಾಧ್ಯತೆ ಮತ್ತು ದೈವ ಅದೃಷ್ಟಹೀನತೆಯಿಂದ ಅವಕಾಶಗಳು ತಪ್ಪಿ ಹೋಗ್ತಕ್ಕಂಥದ್ದು, ಕಾರ್ಯಹಾನಿ, ಭಯದ ವಾತಾವರಣ ಇವುಗಳನ್ನು ಸೂಚಿಸ್ತಾ ಇದೆ. ವೃಶ್ಚಿಕ ರಾಶಿಯವರಿಗೆ ಆರೋಗ್ಯ ಹೃದ್ರೋಗದ ಬಾಧೆಯನ್ನು ಸೂಚಿಸ್ತಾ ಇದೆ. ಪ್ರಯಾಣದಲ್ಲಿ ತೊಂದರೆಗಳನ್ನು ಸೂಚಿಸ್ತಾ ಇದೆ. ಭೂ ವ್ಯವಹಾರಗಳು ಮತ್ಯಾದಿ ಇತ್ಯಾದಿಗಳಿಂದ ಸ್ವಲ್ಪ ತೊಂದರೆ, ತೊಡಕು, ಕಲಹ, ಕೋರ್ಟು ಕಚೇರಿ ಅಲ್ದಾಡಿ ಇಂಥವುಗಳನ್ನು ಸೂಚಿಸ್ತಾ ಇದೆ. ಇದು ಈ ರೀತಿಯ ಸ್ವಲ್ಪ ಕೆಡುಕಿನ ಫಲವನ್ನು ಹೇಳ್ತಾ ಇದೆ. ಇದನ್ನು ಸ್ವಲ್ಪ ಎಚ್ಚರದಲ್ಲಿಟ್ಟುಕೊಂಡ್ರೆ ಸಾಕಾಗುತ್ತೆ. ಇನ್ನು ಶುಭ ಫಲ ಯಾವುದು ಅಂತಂದರೆ, ನಿಮ್ಮ ರಾಶಿಯಿಂದ ಹನ್ನೊಂದನೇ ಮನೆಯಲ್ಲಿ ಗ್ರಹಣವಾದರೆ, ಅಂದರೆ ಉದಾಹರಣೆಗೆ ಮೇಷರಾಶಿಯವರಿಗೆ ಹನ್ನೊಂದನೇ ಮನೆಯಲ್ಲಿ ಗ್ರಹಣ ಆಗ್ತಾ ಇದೆ ನೋಡಿ, ನಿಮಗೆ ಲಾಭವನ್ನೇ ಹೇಳಿದೆ, ಶುಭ ಫಲವನ್ನು ಹೇಳಿದೆ, ವೃತ್ತಿಯಲ್ಲಿ ಬಹಳ ವಿಶೇಷವಾದ ಫಲವನ್ನು ಹೇಳಿದೆ, ಆದರೆ ವ್ಯಾಪಾರಿಗಳಿಗೆ ಅಧಿಕ ಲಾಭವನ್ನು ಹೇಳಿದೆ, ಕನ್ಸ್ಟ್ರಕ್ಷನ್ ಫೀಲ್ಡಲ್ಲಿರ್ತಕ್ಕಂಥವರಿಗೆ ಲಾಭವನ್ನು ಹೇಳಿದೆ. ಹೀಗೆಲ್ಲ ತುಂಬ ಚೆನ್ನಾಗೇ ಇದೆ. ಕನ್ಯಾ ರಾಶಿಯವರಿಗೆ ನೋಡಿ, ನಿಮ್ಮ ರಾಶಿಯಿಂದ ಆರನೇ ಮನೆಯಲ್ಲಿ ಗ್ರಹಣ ಸಂಭವಿಸ್ತಾ ಇದೆ. ಇದು ಕೂಡ ಶುಭ. ಆರನೇ ಮನೆಯಲ್ಲಿ ನಿಮಗೆ ಸ್ವಲ್ಪ ಧೈರ್ಯ, ಸಾಹಸ, ಶತ್ರುಗಳಿಂದ ದೂರ ಆಗ್ತಕ್ಕಂಥದ್ದು, ಬ ವೃತ್ತಿಯಲ್ಲೂ ಬಲವನ್ನು ಕಾಣ್ತಕ್ಕಂಥದ್ದು, ಈ ರೀತಿಯ ಶುಭ ಫಲವನ್ನೇ ಹೇಳಿದೆ ಕನ್ಯಾ ರಾಶಿಯವರಿಗೂ ಕೂಡ.
ವೃಷಭ ರಾಶಿಯವರಿಗೆ ಶುಭ ಫಲವನ್ನೇ ಹೇಳಿದೆ. ನಿಮ್ಮ ರಾಶಿಯಿಂದ ನೋಡಿ ಹತ್ತನೇ ಮನೆಯಲ್ಲಿ ಸಂಭವಿಸ್ತಾ ಇದೆ ಗ್ರಹಣ, ಆದರೂ ಏನೂ ತೊಂದರೆ ಇಲ್ಲ. ಕೆಲಸ ಕಾರ್ಯಗಳಲ್ಲಿ ಒಂದು ಬಲ, ಚಟುವಟಿಕೆಯಿಂದ ಇರತಕ್ಕಂಥದ್ದು, ಲಾಭ ಬರತಕ್ಕಂಥದ್ದು, ವ್ಯಾಪಾರಿಗಳಿಗೆ ಲಾಭ ಕಾಣ್ತಕ್ಕಂಥದ್ದು, ಈ ರೀತಿಯ ಶುಭ ಫಲವನ್ನು ಸೂಚಿಸ್ತಾ ಇದೆ. ಇನ್ನು ನಿಮ್ಮ ರಾಶಿಯಿಂದ ಮೂರನೇ ಮನೆಯಲ್ಲಿ ಗ್ರಹಣ ಸಂಭವಿಸಿದರೆ, ಅಂದರೆ ಧನು ರಾಶಿಯವರಿಗೆ, ಧನುರಾಶಿಯವರಿಗೆ ಶುಭವನ್ನೇ ಹೇಳಿದೆ. ಧೈರ್ಯ, ಉತ್ಸಾಹ, ಸಾಹಸ ಈ ಫಲವನ್ನು ಸೂಚಿಸ್ತಾ ಇದೆ. ಕೆಲಸ ಕಾರ್ಯಗಳದ್ದು ಒಂದು ಹೆಚ್ಚಿನ ಬಲ, ದೈವಾನುಕೂಲದಿಂದ ಸಹಾಯಗಳು ಉಂಟಾಗ್ತಕ್ಕಂಥದ್ದು, ಈ ರೀತಿಯ ಶುಭ ಫಲವನ್ನು ಕಾಣುವ ಸಾಧ್ಯತೆ ಹೆಚ್ಚಾಗಿದೆ. ಇನ್ನು ಉಳಿದ ಮಿಥುನ, ಸಿಂಹ, ತುಲ ಹಾಗೂ ಮಕರ ರಾಶಿಗಳು. ಮಿಥುನ ರಾಶಿಯವರಿಗೂ ದೈವಾನುಕೂಲದಿಂದ ಸಹಾಯ, ಕುಟುಂಬ ಸಹಕಾರಗಳಾಗಬಹುದು, ವೃತ್ತಿಯಲ್ಲಿ ಅನುಕೂಲಗಳಾಗಬಹುದು, ಇವುಗಳನ್ನು ಕಾಣಲಿಕ್ಕೆ ಅವಕಾಶ ಇದೆ. ಇನ್ನು ಸಿಂಹರಾಶಿಯವರಿಗೂ ಯಾವುದೇ ತೊಡಕುಗಳು, ತೊಂದರೆಗಳು ಅಷ್ಟಾಗಿ ಇಲ್ಲ. ಕೆಲಸ ಕಾರ್ಯಗಳು, ಅನುಕೂಲಗಳು, ಧೈರ್ಯ, ಸಾಹಸ ಇತ್ಯಾದಿಗಳನ್ನು ಕಾಣಲಿಕ್ಕೆ ಅವಕಾಶ ಇದೆ. ಇನ್ನು ತುಲಾರಾಶಿಯವರಿಗೂ ಯಾವುದೇ ತಕರಾರುಗಳಿಲ್ಲ. ಎಲ್ಲ ಕೆಲಸಗಳಲ್ಲಿ ಅನುಕೂಲಗಳು, ಸಹಕಾರಗಳು, ನಿಮ್ಮ ಚಟುವಟಿಕೆ, ವ್ಯಾಪಾರ ಚಟುವಟಿಕೆಗಳಿಗೆ ಬಲ, ಲಾಭ ಇವುಗಳನ್ನೇ ಕಾಣಲಿಕ್ಕೆ ಅವಕಾಶ ಇದೆ. ಮಕರ ರಾಶಿಯವರಿಗೂ ಯಾವುದೇ ತೊಂದರೆಗಳಿಲ್ಲ. ವೃತ್ತಿಯಲ್ಲಿ ಅನುಕೂಲಗಳಾಗಬಹುದು, ವ್ಯಾಪಾರ ವಹಿವಾಟಿನ ಅನುಕೂಲ ಆಗಬಹುದು. ಈ ರೀತಿಯಲ್ಲಿ ಅನುಕೂಲ ಫಲವನ್ನು, ಮಧ್ಯಮ ಫಲ, ವಸ್ತುತಃ ಅಲ್ಲಿ ಏನಾಗಿದೆ, ಮಧ್ಯಮ ಫಲ. ನಿಮ್ಮ ರಾ ಮಿಥುನ ರಾಶಿಗೆ ಸ್ವಲ್ಪ ಮಟ್ಟಿಗೆ ತೊಡಕನ್ನು ಸೂಚಿಸದೆ ಭಾಗ್ಯದಲ್ಲಾದರೆ ದೈವ ಅದೃಷ್ಟವಶಾತ್ ಸ್ವಲ್ಪ ತೊಂದರೆ, ದುರಾದೃಷ್ಟ ಅಂತೀವಿ ಅದನ್ನು, ಆ ರೀತಿಯಲ್ಲಿ ತೊಂದರೆ ಆಗಬಹುದು. ತುಲಾರಾಶಿಯವರಿಗೆ ಸ್ವಲ್ಪ ಮಕ್ಕಳಲ್ಲಿ ಮನಸ್ತಾಪ, ಭಿನ್ನಾಭಿಪ್ರಾಯ ಬರಬಹುದು. ಸಿಂಹರಾಶಿಯವರಿಗೆ ದಾಂಪತ್ಯದಲ್ಲಿ ಮನಸ್ತಾಪ ಈ ಥರದ ಸಾಧ್ಯತೆಯನ್ನು ಸೂಚಿಸ್ತಾ ಇದೆ. ಮಕರ ರಾಶಿಯವರಿಗೆ ಕುಟುಂಬದಲ್ಲಿ ಘರ್ಷಣೆಗಳು, ಸ್ವಲ್ಪ ಮಟ್ಟಿಗಿನ ಹಣಕಾಸಿನ ತೊಡಕು ಇವನ್ನ ಸೂಚಿಸ್ತಾ ಇದೆ. ಮಿಶ್ರವಾಗಿದೆ ನಿಮಗೆ ಫಲ. ಹೀಗೆ ಶುಭ, ಮಧ್ಯಮ ಅಂದರೆ ಮಿಶ್ರ ಮತ್ತು ಅಶುಭ ಫಲ ಅಂತ ಅಲ್ಲಿ ನಿರ್ಣಯ ಮಾಡಿದೆ ಶಾಸ್ತ್ರಗಳು. ಇದ್ರ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಯಾಕೆಂದರೆ ಇದರ ಈ ಒಂದು ಫಲಗಳಿಂದ ಹೊರಬರಲಿಕ್ಕೆ ಭಗವದ್ ಆರಾಧನೆ ಇದ್ದೇ ಇದೆ. ನೀವು ಮಾಡುವ ಈ ಗ್ರಹಣ ಕಾಲದಲ್ಲಿ ನೀವೇನಾದರೂ ಅನುಷ್ಠಾನ ಪರರಾಗಿದ್ದರೆ, ಅನುಷ್ಠಾನವನ್ನು ಮಾಡಿಬಿಟ್ರೆ ಸಾಕಾಗತ್ತೆ ನಿಮ್ಮ ಈ ತೊಡಕಿನಿಂದ ಹೊರಬರಲಿಕ್ಕೆ. ಅದು ಪುಣ್ಯ ಫಲವನ್ನು, ಅಕ್ಷಯವಾದ ಪುಣ್ಯ ಫಲವನ್ನು ಹೇಳಿದೆಯಲ್ಲ. ಈ ಕಾರಣದಿಂದಾಗಿ ನನಗೆ ತೊಂದರೆ ಇದೆ ಅಂದುಕೊಳ್ಳೋದಕ್ಕಿಂತ ಹೆಚ್ಚಾಗಿ ಈ ಈ ಕಾಲದಲ್ಲಿ ನಾನು ಈ ಇಂಥ ಒಂದು ದಿವ್ಯವಾದ ಸಿದ್ಧಿಪ್ರದವಾದ ಮಂತ್ರ ಅನುಷ್ಠಾನ ಮಾಡ್ತಾ ಇದ್ದೇನೆ, ಹೀಗಾಗಿ ನನಗೆ ತೊಡಕಿಲ್ಲ, ಬರಲ್ಲ. ಅನುಷ್ಠಾನ ಮಾಡಿದ್ದೇ ಆದರೆ ಈ ಯಾವ ತೊಡಕುಗಳು ನಿಮಗೆ ಕಾಡಲ್ಲ, ಅದನ್ನೂ ಹೇಳಿದೆ ಶಾಸ್ತ್ರ. ಹೀಗಾಗಿ ಈ ಭಯದಿಂದ ಹೊರಗೆ ಬನ್ನಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.